ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದೀನಿ ನೋಡ್ರಿ. ಇವತ್ತು ಗುರುವಾರ, ಗುರುವಾರದ ದಿನದ ಲಾಗನ್ನು ಇವಾಗ ಶೇರ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಇವತ್ತಾದರೂ ಲಾಗ್ ಹಾಕಿದ್ರಾಯ್ತು ಅಂದ್ಕೊಂಡು ಹಾಕಾಕತ್ತೀನಿ. ಡೈಲಿ ಲಾಗ್ ಹಾಕಬೇಕು ಅಂದ್ಕೊಳ್ತೀನಿ, ಆದ್ರೆ ಆಗ್ತಾನೆ ಇಲ್ಲ. ನನ್ನ ಮಗಳು ಜಾಸ್ತಿ ಕಾಡಿಸ್ತಾಳೆ, ಹಾಗಾಗಿ ಆಕಿ ನೀನು ಮೇಂಟೈನ್ ಮಾಡೋದ್ರಾಗ ನನಗೆ ವಿಡಿಯೋಸ್ ಮಾಡ್ಕೊಳಕ್ಕೆ ನೆನಪಾಗಲ್ಲ, ಹಂಗಾಗಕತ್ಬಿಟ್ಟೈತಿ. ಹಾಗಾಗಿ ಒನ್ ಡೇ ಬಿಟ್ಟು ಒನ್ ಡೇ ವಿಡಿಯೋಸನ್ನು ಹಾಕಾಕತ್ತೀನಿ ನಾನು. ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ಮನೇಲಂತೂ ಎಲ್ರಿಗೂ ಗೊತ್ತೈತಿ, ಹಬ್ಬ ಮಾಡ್ದಂಗೆ ಮಾಡ್ತೇವೆ ನಾವು ಗುರುವಾರ ಒಂಥರ ಪೂಜೆನ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೊಂಡವಿ. ಈ ರೀತಿ ಬೆಳಗ್ಗೆನ ನನಗೆ ಪೂಜೆ ಮಾಡಿದ್ರಂತೂ ಭಾಳ ಸಮಾಧಾನ ಆಕತಿ. ಹಾಗಾಗಿ ನಾನು ಬೆಳಗ್ಗೆನ ಆಲ್ಮೋಸ್ಟ್ ಯಾವಾಗಲೂ ಬೆಳಗ್ಗೆನ ಪೂಜೆ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಸಲ ಆಗಲಿಲ್ಲ ಅಂದ್ರೆ ಸಂಜೆ ಟೈಮ್ ಕೂಡ ಮಾಡ್ತಿರ್ತೀನಿ ಪೂಜೆನ. ಈ ದೇವರಿಗೆಲ್ಲ ಹೂವೆಲ್ಲ ತೊಗೊಂಡು ಬಂದಿದ್ರು, ಹೂವೆಲ್ಲ ಇಡಕತ್ಯಾರ ಇವಾಗ. ನಮ್ಮ ಮನೆಯವ್ರ ಕಡೆನ ನಾನು ದೀಪ ಹಚ್ಚಿಸಿ ಅಭಿಷೇಕ ಎಲ್ಲ ಮಾಡಿಸ್ತೇನೆ rayaru. ಆಮೇಲೆ ನಾನು ಬೇರೆ ಎಲ್ಲ ಏನಾದರೂ ಧೂಪ ಹಾಕೋದು ಅದು ಇದು ಏನಾದರೂ ಇತ್ತಪ್ಪ ಅಂದ್ರೆ ನಾನು ಮಾಡ್ತಿರ್ತೀನಿ. ಆಲ್ಮೋಸ್ಟ್ ನಮ್ಮ ಮನೆಯವ್ರ ಕಡೆನ ಮಾಡ್ಸೋಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಮನೆಯಲ್ಲಿ ದುಡಿಯೋ ಅಂಥ ಗಂಡು ಮಕ್ಕಳು ಅವರು ಮನ್ಯಾಗ ಪೂಜೆ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಹೆಣ್ಮಕ್ಳು ಪೂಜೆ ಮಾಡಿದ್ರೆ ಬರೀ ಮಕ್ಳಿಗೆ ಮಾತ್ರ ಒಳ್ಳೇದಾಗ್ತೈತಿ, ಗಂಡನಿಗೆ ಮಾತ್ರ ಒಳ್ಳೇದಾಕೈತಿ ಅಂತ ಹೇಳ್ತಾರೆ. ಮನೇಲಿ ದುಡಿಯೋ ಅಂಥ ಗಂಡು ಮಕ್ಳು ಪೂಜೆ ಮಾಡಿದ್ರೆ ಇಡೀ ಕುಟುಂಬಕ್ಕೆ ಒಳ್ಳೇದಾಗ್ತೈತಿ. ಹಾಗಾಗಿ ಗಂಡು ಮಕ್ಳ ಜೊತೆ ಪೂಜೆ ಮಾಡಿಸ್ರಿ ಅಂತಂದು ಹೇಳ್ತಿರ್ತಾರೆ ತಿಳ್ಕೊಂಡವರು. ಅದು ನನಗೆ ಗೊತ್ತಾದ್ಮೇಲಿದ್ದ ನಾನು ನಮ್ಮ ಮನೆಯವ್ರ ಕಡೆನ ಆಲ್ಮೋಸ್ಟ್ ಗುರುವಾರಕ್ಕೊಮ್ಮೆ ಅಂತೂ ಖಾಯಂ ನಮ್ಮ ಮನೆಯವ್ರ ಕಡೆ ಇದ್ದನ ಪೂಜೆ ಮಾಡಿಸ್ತೀನಿ. ಇನ್ನುಳ್ಕಿ ಟೈಮು ನಾನು ಮಾಡ್ತಿರ್ತೀನಿ. ಅಭಿಷೇಕ ಏನು ಮಾಡೋದಿರಲ್ಲಲ್ರಿ, ಹಾಗಾಗಿ ನಾನು ಮಾಡ್ತಿರ್ತೀನಿ. ಇವತ್ತು ಕೂಡ ಮನೆಯೆಲ್ಲ ಸ್ವಚ್ಛ ಮಾಡಿಕೊಟ್ಟೆ. ನಮ್ಮ ಮನೆಯವರೆಲ್ಲ ಬಂದು ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಾರ. ನಾನು ಇನ್ನೂ ಒಂದು ಹೇಳಿದ್ದೆ ನಿಮಗೆ, ಏನಪ್ಪ ಅಂದ್ರೆ ನಾವು ಶನಿವಾರ ಆಂಜನೇಯಂಗೆ ಇದು ಎಲೆ ಹಾರ ಮಾಡಿ ತೊಗೊಂಡೋಗಿ ಕೊಟ್ಟು ಬರ್ತೀವಿ ಅಂತಂದು ನಿಮಗೆ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳೇನಿ ನಾನು, ಯಾವ ರೀತಿ ಆಂಜನೇಯನ ಪೂಜೆ ಮಾಡಬೇಕು ಅಂತಂದು. ಇದು ಹೆಂಗಪ್ಪ ಅಂದ್ರೆ rayaru ಮೂಲಕ ನಾವು ಆಂಜನೇಯನ ಸೇವೆ ಮಾಡೋದು ನೋಡ್ರಿ. rayaru ಹತ್ರ ಬೇಡ್ಕೊಂಡು ಮುಡುಪು ಕಟ್ಟಿಕ್ಕಿ ಗುರುವಾರ, ಅದಾದಮೇಲೆ ಶನಿವಾರ ದಿನ ಆಂಜನೇಯಂಗೆ ಎಲೆ ಹಾರ ಮಾಡಿಕೊಂಡು ಆ ಮುಡುಪು ಕಟ್ಟಿಕ್ಕಿರ್ತಾವಲ್ಲ ಕಾಣಿಕೆನ, ಅದನ್ನು ತೊಗೊಂಡೋಗಿ ಆಂಜನೇಯನ ದೇವಸ್ಥಾನದಾಗಿರೋ ಹುಂಡಿಗೆ ಹಾಕಿ ಬರೋದ್ರಿ. ನಿಮಗೇನಾದರೂ ಈ ವಿಡಿಯೋ ಏನಾದರೂ ಲಿಂಕ್ ಬೇಕಂದ್ರೆ ಹೇಳ್ರಿ, ಈ ವಿಡಿಯೋ ಎಂಡಲ್ಲೇ ಹಾಕ್ತೇನೆ ನಾನು. ಅದನ್ನು ಯಾವ ಥರ ಪೂಜೆ ಮಾಡ್ಕೊಳ್ಳೋದು ಅಂತಂದು ಡೀಟೇಲಾಗಿ ಹೇಳೇನಿ. ಆ ಪೂಜೆನ ಇವತ್ತು ಕೂಡ ಮಾಡಕತ್ತೀವಿ ನಾವು. ಈಗ 11 ವಾರ ಈ ಪೂಜೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಇದು ಒಂದು 8ನೇ ವಾರ ಅನ್ನಿಸ್ತೈತಿ ಇದು ಮಾಡಕತ್ತಿರೋದು. 8ನೇ ವಾರದ ಪೂಜೆ ಇದು. ಪ್ರತಿ ಗುರುವಾರನೂ ನಾವು ಈ ಥರ ಪೂಜೆ ಮಾಡಿದಾದಮೇಲೆ ಕಾಣಿಕೆ ಕಟ್ಟಿಕ್ತೀವಿ. ಕಾಣಿಕೆ ಕಟ್ಟಿಟ್ಟು ಅದು ಆಂಜನೇಯನ ಪಾದದ ಹತ್ರ ಇಟ್ಟು ಪೂಜೆ ಮಾಡಿಕೊಂಡು ಶನಿವಾರಕ್ಕೊಮ್ಮೆ ಅದನ್ನು ತಗೊಂಡೋಗಿ ಹುಂಡಿಗೆ ಹಾಕಿ ಬರ್ತೀವಿ. ಇದು ಒಂಥರ ಡಿಫ್ರೆಂಟ್ ಆಗಿರೋ ಪೂಜೆ ರೀ. ಯಾಕಂದ್ರೆ ಪ್ರತಿ ವಾರನೂ 11 ವಾರನೂ ಕಾಣಿಕೆ ಕಟ್ಬೇಕು ಇದನ್ನು. ಕೆಲವೊಂದು ರಾಯರ ಪೂಜೆಗಳಲ್ಲಿ ಒಂದು ಸಲ ಕಾಣಿಕೆ ಕಟ್ಟಿ ಇಟ್ಬಿಟ್ರಪ್ಪ ಅಂದ್ರೆ ಮುಗಿದು ಹೋಗ್ಬಿಡ್ತು. ಪೂಜೆ ಎಲ್ಲ ಮುಗಿದು ಆದಮೇಲೆ ಆ ಕಾಣಿಕೆ ತಗೊಂಡು ಹೋಗಿ ನಾವು ಆ ಮುಡುಪು ಕಟ್ಟಿಕ್ಕಿರ್ತವಲ್ಲ ಅದನ್ನು ತಗೊಂಡೋಗಿ ಇದಕ್ಕೆ ಮಠಕ್ಕೆಲ್ಲ ಹಾಕಿ ಬಂದುಬಿಟ್ರಪ್ಪ ಅಂದ್ರೆ ಹುಂಡಿಗೆ ಅಲ್ಲಿಗೆ ಕಂಪ್ಲೀಟ್ ಆಗ್ತೈತಿ ನಾವು ಮಾಡೋ ಪೂಜೆ. ಇದು ಬೇರೆ ಥರದ ಪೂಜೆ. ಇದು ಕೂಡ ನನ್ನ ಜೀವನದಲ್ಲಿ ಭಾಳ ಒಳ್ಳೇದಾಗೈತಿ. ಯಾರೋ ಒಬ್ಬರು ರಾಯರ ಭಕ್ತರ ಅವರು ಈ ಥರ ಪೂಜೆ ಮಾಡಿದ್ರಂತ, ಅದು ಮಾಡಿದ ಮೇಲೆ ಅವ್ರಿಗೆ ಬಹಳ ಒಳ್ಳೇದಾಗೈತಿ ಅಂತಂದು ಅವ್ರ ಚಾನಲ್ನಲ್ಲಿ ಹೇಳ್ಕೊಂಡಿದ್ರು. ಆವಾಗ ನಾನು ನಂಬಿಕೆ ಇರಲಿಲ್ಲ ನನಗೆ ಆ ಟೈಮ್ನ್ಯಾಗ ಮಾಡುವಾಗ, ಫಸ್ಟ್ ಟೈಮ್ ನಾ ಮಾಡೋ ಮುಂದೆ ನಂಬಿಕೆ ಇರಲಿಲ್ಲ. ಆದರೂ ಒಂದು ಸಲ ಟ್ರೈ ಮಾಡಿದ್ರಾಯ್ತು ನೋಡೋಣ, ಏನಾದರೂ ಆದರೂ ಆಗ್ತೈತೇನ ಅಂತಂದು ನಾನು ಮಾಡಿದೆ ಆ ಪೂಜೆನ. ಇದು ಆಂಜನೇಯನ ಪೂಜೆ ಮಾಡಿದೆ. 11 ವಾರ ಕಂಪ್ಲೀಟ್ ಆಗತ್ತಿಗೆ ನಾನು ಬೇಡಿಕೆ ಏನು ಬೇಡ್ಕೊಂಡಿದ್ದೆ ಅದು ಈಡೇರ್ತು. ನಿಮಗೆ ಆ ವಿಡಿಯೋ ನಾನು ಆಂಜನೇಯನ ಪೂಜೆದ ವಿಡಿಯೋದಲ್ಲಿ ಹೇಳೇನಿ ಯಾವ ಬೇಡಿಕೆ ಇಟ್ಟು ನಾವು ಬೇಡ್ಕೊಂಡಿದ್ದೆ ಅಂತಂದು. ಬೇಕಾದ್ರೆ ಆ ವಿಡಿಯೋನ ಚೆಕ್ ಮಾಡಿರಿ, ಗೊತ್ತಾಗ್ತೈತಿ. ಆ ಥರ ಈಡೇರಿದ ಮೇಲೆ ನನಗೆ ಈ ಪೂಜೆದ ಮೇಲೆ 100ಕ್ಕೆ 100% ನನಗೆ ನಂಬಿಕೆ ಬಂತು ರೀ. ಹಾಗಾಗಿ ಇನ್ನೊಂದು ಬೇಡಿಕೆ ಇಟ್ಟು ಇವಾಗ ಪೂಜೆ ಮಾಡಕತ್ತೀವಿ. ಇದು 8ನೇ ವಾರ ನಡೆಕತ್ತಿರೋದು ಪೂಜೆ. ಪರವಾಗಿಲ್ಲ, ನಮಗೆ ಒಳ್ಳೇದಾಗೋ ಸೂಚನೆಗಳು ಕಾಣಕತ್ತೈತಿ ಇವಾಗ. ಹಾಗಾಗಿ ಕಂಟಿನ್ಯೂ 11 ವಾರನೂ ನಾವು ಮಾಡ್ಬೇಕು ಇದನ್ನು ಪೂಜೆನ. 11 ವಾರನೂ ಈ ಥರ ಕಾಣಿಕೆ ಎಲ್ಲ ಕಟ್ಟಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಎಲ್ಲ ನಾವು ಕಾಣಿಕೆ ಕಟ್ಟಿಟ್ಟು ಪೂಜೆ ಮಾಡ್ತೇವೆ ಅಂತಂದು. ಈ ರೀತಿ 11 ವಾರನೂ ಕಾಣಿಕೆ ಕಟ್ಟಿಟ್ಟು ನಾವು ಪೂಜೆ ಮಾಡಿ ಆಂಜನೇಯಂಗ ಎಲೆ ಹಾರ ಮಾಡ್ಕೊಂಡೋಗಿ ಅಲ್ಲಿರೋ ಹುಂಡಿಗೆ ಈ ಕಾಣಿಕೆ ಹಾಕಿ ಬರ್ತೇವೆ. ಇಷ್ಟ ನೋಡ್ರಿ, ಬಹಳ ಅಂದ್ರೆ ಬಹಳ ಈಸಿ ಐತಿ ಪೂಜೆ. ಯಾವುದೇ ಥರ ಕಷ್ಟ ಅನ್ನೋದೇ ಇಲ್ಲ, ಆರಾಮಾಗಿ ಮಾಡ್ಬೋದು. ನಿಮಗೆ ನಂಬಿಕೆ, ಶ್ರದ್ಧೆ, ಭಕ್ತಿ ಅನ್ನೋದಿತ್ತಪ್ಪ ಅಂದ್ರೆ ಮಾಡಿರಿ, ಎಲ್ರಿಗೂ ಒಳ್ಳೇದಾಗ್ತೈತಿ. ನಾನು ಕೂಡ ಇವಾಗ ಮಾಡಾಕತ್ತೀನಿ. ಆ ಕೆಲಸ ಎಲ್ಲ ಮುಗಿದಾದ್ಮೇಲೆ ನನಗೆ ಒಳ್ಳೇದಾದ್ಮೇಲೆ ಆ ನನ್ನ ಬೇಡಿಕೆ ಈಡೇರಿದ ಮೇಲೆ ನಿಮ್ಮ ಜೊತೆನೇ ಹಂಚ್ಕೊತಾನೆ ಏನದು ನಾನು ಕೋರಿಕೆ ಇಟ್ಟದ್ದು ಆಂಜನೇಯನ ಸ್ವಾಮಿ ಹತ್ರ, ರಾಯರ ಹತ್ರ ಅಂತಂದು ಹೇಳ್ತೇನೆ ನಿಮಗೂ ಕೂಡ. ಇವತ್ತಿನ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಗುರುವಾರದ ಪೂಜೆ. ಮನೇಲೇನೋ ಒಂಥರ ಖುಷಿ, ಸಂತೋಷ, ನೆಮ್ಮದಿಯಾಗಿರ್ತೈತಿ. ಮನೇಲೇನೋ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಇರ್ತೈತಿ. ಹಾಗಾಗಿ ಬೆಳಗ್ಗೆನ ಈ ರೀತಿ ಪೂಜೆ ಮುಗಿಸ್ಕೊಂಡು ಬಿಡ್ತೇವೆ ನೋಡ್ರಿ ನಾವಂತರೂ. ಗೊಂಬೆ ಎಲ್ಲಿ ಕುತ್ಕೊಂಡಿಪ್ಪ? ಅಲ್ಲಿ ಏನು ಮಾಡಕತ್ತಿ? ಚಾ ಮಾಡಕತ್ತಿ? ಏನು ಮಾಡಕತ್ತಿ? ನಾನಾ ಚಾ ಮಾಡತ್ತೇನೆ. ಉಪ್ಪು ಹಾಕಿ ಚಾ ಮಾಡ್ತಾನೆ. ಎಲ್ಲೈತಿ ಉಪ್ಪು? ಹೌದಾ? ನೀ ಏನು ತಿನ್ನಕತ್ತಿ? ಏನು ತಿಂತಿ? ಹೌದಾ? ಹಾಲಿನ ಪುಡಿನ ತಿನ್ಬಾರ್ದು, ಅದನ್ನ ತಿನ್ಬಾರ್ದಪ್ಪ. ತಿಂತಿ? ಗ್ಯಾಸ್ ಕಟ್ಟಿ ಮೇಲೆ ಕುತ್ಕೊಂಡು ಅಡುಗೆ ಮಾಡ್ತಿ? ಹಾಂ ಹಾಂ.
ನಿಂಗೆ ಬಾಗ ಬರ್ತೈತೆ.
ಹೌದಾ?
ನಿಂಗೆ ಪೂಲು ತಂಗ ಹಿಂಗ ಹಿಂಗ ಮಾಡ್ತೇನೆ.
ಹಾಂ, ನೀ ಮಾಡಕತ್ತಿ ಚಾನ?
ನಾನು ಮಾಡ್ತೀನಿ.
ಹೌದಾ? ಏನೇನು ಹಾಕಿ ಚಾಕ? ಏನೇನು ಹಾಕಿ?
ನಾನು ತಪ್ಪು ಇರ್ತದೆ.
ಚಾ ಪುಡಿ ಹಾಕಿದಿ, ಮತ್ತೇನು ಹಾಕಿದಿ?
ನಾನು ಉಪ್ಪು ಹಾಕಿದೆ.
ಹಾಂ, ಉಪ್ಪು ಹಾಕಿದಿ.
ನಾನು ಹಿಂಗ ಹಿಂಗ ಮಿಕ್ಸ್ ಮಾಡ್ತೇನೆ.
ಹಾಂ, ಮಿಕ್ಸ್ ಮಾಡ್ತಿ? ಹಾಂ, ಮಿಕ್ಸ್ ಮಾಡಿ ಚಾ ಮಾಡ್ತಿ. ಸೂಪರ್ ಆಗೈತಲ್ಲ ಚಾ?
ಕುಡಿತೇನೆ.
ಹೌದಾ? ಹಾಂ, ನೀನ ಕುಡ್ಬಿಡ್ತಿ? ಹಾಂ,
ನಿಂಗೆ ಕೂಡ ನಂಗೆ ಖಾಲಿ ಮಾಡ್ತೇನೆ.
ಹೌದು, ನಂಗೆ ಕೊಡಲ್ಲ, ಎಲ್ಲ ಖಾಲಿ ಮಾಡ್ತಿ.
ಈ ಖಾಲಿ ಮಾಡ್ತೇನೆ, ಬಿಟ್ಟು ಖಾಲಿ ಮಾಡ್ತೇನೆ.
ಹ್ಞೂ, ಬಿಸ್ಕಿಟು ಖಾಲಿ ಮಾಡ್ತಿ. ಆಯ್ತು ಆಯ್ತು, ನೀನ ತಿನ್ನು, ನನಗೇನು ಬೇಡ, ಚಾನೂ ಬೇಡ ನನಗೆ.
ನೀನು?
ಹ್ಞೂ, ಬಾಯ್ ಮಾಡು ಒಂದ್ಸಲ, ಬಾಯ್ ಅನ್. ಈ ಕಡೆ ನೋಡಿ ಮಾಡಪ್ಪಾಜಿ ಜಾಣಿ, ಬಾಯ್ ಮಾಡು. ನೋಡಿದ್ರಲ್ಲ ನನ್ನ ಮಗಳು ಯಾವ ಥರ ಮಾತಾಡ್ತಾಳ ಅಂತಂದು. ಹಿಂಗೆ ನೋಡ್ರಿ, ನಾನು ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರಾಯ್ತು ಅಂತ ಬರ್ತಾನೆ. ಅವಳು ಗ್ಯಾಸಿನ ಕಟ್ಟಿ ಮೇಲೆ ಕುತ್ಕೊಂಡು ನನ್ನ ಜೊತೆ ಮಾತಾಡ್ಕೊತ ನನ್ನ ಕಾಡಿಸ್ಕೊಂತ ಕುಂತಿರ್ತಾಳೆ. ಡೈಲಿ ನಮ್ಮ ಮನ್ಯಾಗ ಹಿಂಗೆ ನಡಿತೈತಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ತೋರಿಸಿದೆ. ಇಲ್ಲಿ ನಮ್ಮ ಅಡುಗೆ ಮನೆಗೆ ಹೊಸ ಮೆಂಬರ್ ಬಂದಾರ ನೋಡ್ರಿ. ನೋಡಿದ್ರಲ್ಲ, ಇವಾಗ ವಾಟರ್ ಫಿಲ್ಟರ್ ತಗೊಂಡವಿ. ಬಹಳ ದಿನದ ಅನ್ಕೊಳಕತ್ತಿದ್ವಿ ಒಂದು ವಾಟರ್ ಫಿಲ್ಟರ್ ತಗೊಂಡ್ರಾಯ್ತು ಅಂತಂದು. ನಮ್ಮ ಮನೆ ಮೇಲ್ಗಡೆ ಅಲ್ರಿ ಫಿಲ್ಟರ್ ನೀರು ನಮ್ಮ ಮನೆಯವರು ತಗೊಂಬರ್ತಿದ್ರು, ಹೊತ್ಕೊಂಬರ್ತಿದ್ರು ಮೇಲ್ಗಡೆ. ಭಾಳ ಇದಾಗೋದು, ಯಾಕಂದ್ರೆ ಮೆಟ್ಲು ಬೇರೆ ನಮ್ಮವು ಚಿಕ್ಕ ಚಿಕ್ಕವದವು, ಭಾಳ ಕಷ್ಟಪಟ್ಟು ತೊಗೊಂಡು ಬರ್ತಿದ್ರು ನೀರು. ಹಾಗಾಗಿ ಫಿಲ್ಟರ್ ಹಾಕಿಸ್ಕೊಂಡು ಬಿಟ್ರಾಯ್ತು ಅಂತ ಅಂದ್ಕೊಂಡ್ವಿ. ನೋಡೋಣ, ಚೆನ್ನಾಗಿರೋದು ನೋಡಿ ಹಾಕಿಸ್ಕೊಳ್ಳೋಣ ಅಂತಂದು ಸ್ವಲ್ಪ ದಿನ ವೇಟ್ ಮಾಡಿದ್ವಿ. ಇವಾಗ ಕಾಲ ಕೂಡಿ ಬಂತು ಅನ್ನಿಸ್ತೈತಿ. ಮೊನ್ನೆ ರೀಸೆಂಟಾಗಿ ಈಗ 1 ವೀಕ್ ಆತ ಹಾಕಿಸ್ಕೊಂಡು, ಭಾಳ ಚೆನ್ನಾಗೈತ್ರಿ. ನಮ್ಮ ಮನೆಗೆ ಯೂಸ್ ಮಾಡೋದೆಲ್ಲ ನಾವು ಹೊಳಿ ನೀರು, ಹಾಗಾಗಿ ಕುಡಿಯೋದು ಕೂಡ ಭಾಳ ಚೆನ್ನಾಗಿ ಹೊಳಿ ನೀರು ಕುಡಿದ್ರೆ ಭಾಳ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ವಾಟರ್ ಫಿಲ್ಟರ್ ಹಾಕಿಸ್ಕೊಂಡ್ರೆ ಹೊಳಿ ನೀರು ಕುಡ್ದಂಗೆ ಆಗ್ತೈತಿ ಅಂತಂದು ಹಾಕಿಸ್ಕೊಂಡ್ವಿ ನೋಡ್ರಿ. ಇಲ್ಲಿ ನಾನು ಇದನ್ನು ಮಾಡ್ಕೊಳಕತ್ತೀನಿ, ಏನಪ್ಪ ಅಂದ್ರೆ ಹೆಸ್ರು ಕಾಳಿಂದು ಪಡ್ಡು ಮಾಡ್ತಾರೆ ನೋಡ್ರಿ, ಮಸಾಲ ಪಡ್ಡು, ಆ ಥರ ಮಾಡ್ಕೊಳಕತ್ತೀನಿ. ನಾನು ಹಿಂದಿನ ದಿನನ ಸ್ವಲ್ಪ ಹೆಸ್ರು ಕಾಳು, ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಇದು ಮೆಂತ್ಯಕಾಳು, ಒಂದು ಸ್ಪೂನಷ್ಟು ಮೆಂತ್ಯಕಾಳು ಹಾಕಿ ನೆನೆಸಿಟ್ಟಿದ್ದೆ ನೈಟು. ಈಗ ಬೆಳಗ್ಗೆ ಎದ್ದು ಅದನ್ನೆಲ್ಲ ಇವಾಗ ರುಬ್ಕೊಳಕತ್ತೀನಿ. ಸ್ವಲ್ಪ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕಿ ಒಂದು ಸಲ ಸಣ್ಣಕ್ಕೆ ರುಬ್ಕೊಂಡೀನಿ. ಸಾಫ್ಟ್ ಆಗೋ ಮಟ್ಟ ರುಬ್ಕೋಬೇಕ್ರಿ ಇದನ್ನು. ಅದಾದಮೇಲೆ ರುಬ್ಬಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಕ್ಯಾರೆಟ್ ತುರ್ಕೊಂಡೀನಿ. ಕ್ಯಾರೆಟು ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೇಕು. ಇದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಸಹ ಹಾಕ್ಬೋದು, ಆದ್ರೆ ಮಕ್ಕಳು ಚಿಕ್ಕ ಮಕ್ಕಳಲ್ರಿ, ಬಾಯಿಗೆ ಅದು ಸಿಕ್ಕರಪ್ಪ ಅಂದ್ರೆ ಖಾರ ಆಗ್ತೈತಿ. ಹಾಗಾಗಿ ನಾನು ರುಬ್ಬಕ್ಕೆ ಹಾಕ್ಕೊಂಬಿಟ್ಟೀನಿ ಸ್ವಲ್ಪನ. ನಾವು ಎಕ್ಸ್ಟ್ರಾ ಬೇಕಾದ್ರೆ ಕಾಯಿ ಚಟ್ನಿ ಬೇಕಾದರೂ ಮಾಡ್ಕೊಂಡು ತಿನ್ಬೋದು ದೊಡ್ಡೋರು. ಚಿಕ್ಕ ಮಕ್ಳಿಗಂತೂ ಇಷ್ಟ ಸಾಕ್ರಿ, ಖಾರ ಉಪ್ಪು ಎಲ್ಲ ಹಾಕಿರ್ತಾವಲ್ಲ, ಚೆನ್ನಾಗಾಗಿರ್ತೈತಿ.
ಮತ್ತು ನಾನು ರುಬ್ಬೋವಾಗಲೇ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡೇನ್ರಿ, ಫ್ಲೇವರ್ ಚೆನ್ನಾಗಿ ಬರ್ತದೆ ಜೀರಿಗೆದ್ದು. ಹಾಗಾಗಿ ರುಬ್ಬೋ ಮುಂದೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ರುಬ್ಕೊಂಡೇನಿ. ಅದಾದಮೇಲೆ ಉಳ್ಳಾಗಡ್ಡಿ, ಕ್ಯಾರೆಟ್ನ ಚಿಕ್ಕದಾಗಿ ಕಟ್ ಮಾಡಿ ಕ್ಯಾರೆಟ್ನ ತುರಿದು ಹಾಕ್ಕೊಂಡೇನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ದವು ರೀ ಪಡ್ಡು. ಅಂದ್ರೆ ಇದನ್ನು ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡೆಲ್ಲ ಬೇಯಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಳಗಡೆ ಎಲ್ಲ ಬೇಯಂಗ ಎಲ್ಲ. ನೀವು ಲೋ ಫ್ಲೇಮ್ನ್ಯಾಗ ಇಟ್ಕೊಂಡು ಈ ರೀತಿ ಪಡ್ಡಿನ ತವಾ ಇರ್ತೈತಲ್ರಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಇದನ್ನು ಹಿಟ್ಟು ಹಾಕಿ ಸಣ್ಣ ಉರಿ ಇಟ್ಕೊಂಡು ಮುಚ್ಚಿ ಬೇಯಿಸ್ಕೊಳ್ರಿ. ಒಂದು ಸೈಡ್ ಬೆಂದಾದಮೇಲೆ ಈ ಥರ ತಿರುಗಿಸಿ ಇನ್ನೊಂದು ಸೈಡು ಕೂಡ ಮೀಡಿಯಮ್ಮು ಬೇಡ್ರಿ, ಲೋ ಫ್ಲೇಮ್ನ್ಯಾಗ ಬೇಯಿಸ್ಕೊಳ್ರಿ. ಕ್ರಿಸ್ಪಿಯಾಗಿ ಬರ್ತೈತಿ ಹೊರಗಡೆಯಿಂದ, ಒಳಗಡೆಯಿಂದ ಸಾಫ್ಟಾಗಿರ್ತೈತಿ. ಹಾಗಾಗಿ ಈ ಥರ ಮಾಡ್ಕೊಳ್ರಿ, ಭಾಳ ಚೆನ್ನಾಗಾಗ್ತವೆ ಪಡ್ಡು. ಯಾವಾಗಲೂ ಅಕ್ಕಿ ಪಡ್ಡ ತಿಂದು ಬೇಜಾರಾಗಿರ್ತೈತಲ್ಲ, ಅದಕ್ಕೆ ನೀವು ಈ ರೀತಿ ಹೆಸರು ಕಾಳಿನ ಪಡ್ಡು ಕೂಡ ಮಾಡ್ಕೊಳ್ರಿ. ನಾನು ಹೆಸರು ಕಾಳು ಮೆಜರ್ಮೆಂಟ್ ಯಾವ ಥರ ತೊಗೊಂಡೇನೆ ಅಂದ್ರೆ, ಈಗ ಒಂದು ಗ್ಲಾಸಷ್ಟು ಹೆಸರು ಕಾಳು ತೊಗೊಂಡ್ರಪ್ಪ ಅಂದ್ರೆ ಒಂದು ಚಿಕ್ಕ ಗ್ಲಾಸಲ್ಲೇ ಒಂದು ಗ್ಲಾಸಷ್ಟು ಹೆಸರು ಕಾಳು ತಗೊಂಡ್ರೆ ಅದಕ್ಕೆ ಕಾಲು ಗ್ಲಾಸಷ್ಟು ಅಕ್ಕಿ ತೊಗೊಂಡೇನಿ. ಮತ್ತು ಕಾಲು ಗ್ಲಾಸಷ್ಟು ಅಕ್ಕಿ ತೊಗೊಂಡ್ರೆ ಒಂದು ಕಾಲು ಗ್ಲಾಸ್ಗಿಂತ ಕಡಿಮೆ ಉದ್ದಿನಬೇಳೆ ತೊಗೊಂಡೇನಿ. ಅದಾದಮೇಲೆ ಒಂದು 2 ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡೇನಿ, ಒಂದು ಹಾಫ್ ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡೇನಿ. ಈ ಥರ ಮೆಜರ್ಮೆಂಟ್ ತೊಗೊಂಡು ನೀವು ಮಾಡ್ಕೋಬೋದು. ನಿಮಗೆ ಜಾಸ್ತಿ ಬೇಕಂದ್ರೆ ಒಂದು ಗ್ಲಾಸದಲ್ಲೇ 2 ಗ್ಲಾಸ್ ಹೆಸರು ಕಾಳು ತೊಗೋಬೋದು. ಈ ರೀತಿ ಹೆಚ್ಚು ಕಡಿಮೆ ಮಾಡಿಕೊಂಡು ಮಾಡ್ಕೋಬೋದು. ಏನು ಇಲ್ಲರಿ, ಚೆನ್ನಾಗಿ ಬರ್ತವೆ. ಸ್ವಲ್ಪ ಹೆಚ್ಚು ಕಡಿಮೆ ಪದಾರ್ಥಗಳನ್ನು ತಗೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿ ಬರ್ತವೆ. ಇಲ್ಲಿ ಪಡ್ಡು ಕೂಡ ಭಾಳ ಚೆನ್ನಾಗಾಗಿದ್ವು. ಹುಡುಗರಿಗೆಲ್ಲ ಹಾಕ್ಕೊಟ್ಟೆ, ಅವರು ಕೂಡ ತಿಂದರು, ಟೇಸ್ಟ್ ಮಸ್ತಾಗಿದ್ವು. ಯಾವಾಗಾದರೂ ಮಾಡ್ತಾ ಇರ್ತೀನಿ, ಇದು ಫಸ್ಟ್ ಟೈಮ್ ಏನಲ್ಲ. ನಮಗೆ ಯಾವಾಗಾದರೂ ಆ ಅಕ್ಕಿ ಪಡ್ಡು ತಿಂದು ಬೇಜಾರಾಗಿದ್ರಪ್ಪ ಅಂದ್ರೆ ಈ ಥರ ಹೆಸರು ಕಾಳು ಪಡ್ಡು ಕೂಡ ಮಾಡ್ಕೊಂಡು ತಿಂತಿರ್ತೀವಿ. ಕೆಲಸ ಮಾಡ್ತಿ? ಏನು ಕೆಲಸ ಮಾಡೈತಿ? ಹಾಂ, ಕಸ ಚೆಲ್ಲಕತ್ತಿ? ಹ್ಞೂ. ಎಲ್ಲೈತವ ಕಸ? ಅಲ್ಲೈತಿ, ಅಲ್ಲೈತಿ ನೋಡು, ಅಲ್ಲಿ ಅಕ್ಕ ಕಸ ಹಾಕೈತಿ ನೋಡಲ್ಲಿ ಮುಂದೆ. ತ ಇಲ್ಲೈತಿ ಬಾ, ತೋರಿಸ್ತೇನೆ ಬಾ. ಅಕ್ಕ ಕಸ ಎಲ್ಲಿ ಹಾಕೈತಿ? ಎಲ್ಲ ತಗೋ ಅದನ್ನು. ಕಸ ಎಲ್ಲ ಹಾಕ್ತಿ ಇವಾಗ, ಚಲ್ತಿ? ಚಲ್. ಜಾಣೆಗೆ ಅಲ್ಲ ನೀನು? ಅಕ್ಕ ದಡ್ಡಿ ಆಗೈತಿ, ಎಲ್ಲ ಕಸ ಹಾಡ್ಯಾಳ ಅಕ್ಕ. ಗೊಂಬೆ ಈ ಥರ ಚಿಕ್ಕ ಮಕ್ಕಳು ಮನ್ಯಾಗಿದ್ರೆ ಟೈಮ್ ಹೋಗೋದ ಗೊತ್ತಾಗಲ್ಲ ನೋಡ್ರಿ. ನಂಗಂತೂ ಹಂಗೆ ಅನಿಸ್ತೈತಿ, ಹೆಂಗೆ ಬೆಳಕು ಹರಿತತೋ, ಹೆಂಗೆ ಕತ್ಲಾಗ್ತತೋ, ಹೆಂಗೆ ದಿನ ಕಳಿತೀನ ಅನ್ನೋದ ಗೊತ್ತಾಗಲ್ಲ. ದಿನಗಳು ಎಷ್ಟು ಫಾಸ್ಟಾಗಿ ಹೊಂಟವಂದ್ರೆ ನನ್ನ ಮಗಳ ಜೊತೆ ಮಾತಾಡ್ತಾ ಆಟಾಡ್ತಾ ನಾನಂತರೂ ಟೈಮ್ ಹೋಗೋದ ಗೊತ್ತಾಗಲ್ಲ ರೀ ನನಗೆ. ಕೆಲಸಗಳು ಮಾಡ್ಕೊತಾನೆ ಈ ಕಡೆ ನನ್ನ ಮಗಳ ಜೊತೆ ಒಂದು ಸ್ವಲ್ಪ ಹೊತ್ತು ಈ ಥರ ಆಟಾಡೋದು, ಮಾತಾಡ್ಸೋದು ಈ ಥರ ಎಲ್ಲ ಮಾಡ್ತಿರ್ತಾನೆಲ್ಲ. ಸೊ ಹಾಗಾಗಿ ಟೈಮ್ ಹೋಗೋದ ಗೊತ್ತಾಗಲ್ಲ, ಹಂಗೆ ಹೋಗ್ಬಿಡ್ತೈತಿ. ನನ್ನ ಮಗಳು ಯಾವಾಗಲೂ ನನ್ನ ಜೊತೆ ಇದೇ ಥರ ಆಟ ಆಡ್ಕೊತ ಮಾತಾಡ್ಕೊತ ಇರ್ತಾಳೆ. ಒಂದು 5 ನಿಮಿಷನೂ ಆಕಿ ಬಾಯಿ ಮುಚ್ಕೊಂಡು ಇರೋದ ಇಲ್ಲರಿ. ಏನಾದರೂ ಮಾತಾಡೋದು, ಏನಾದರೂ ಆಟಾಡೋದು ಈ ಥರ ಮಾಡ್ತಿರ್ತಾಳೆ. ಒಟ್ಟು ನಾನು ಎಲ್ಲಿ ಇರ್ತೀನಿ, ಏನು ಕೆಲಸ ಮಾಡ್ತಿರ್ತೀನಿ ಅಲ್ಲೇ ಬಂದು ಆಕೆ ಆಟ ಆಡ್ಬೇಕು. ಅದ ರೂಲ್ಸ್ ನೋಡ್ರಿ ಆಕಿದು. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡೋಕೆ ನನಗೆ ಹೆಚ್ಚು ಕಡಿಮೆ ಆಗಾಕತ್ತೈತಿ. ಯಾಕಂದ್ರೆ ನನಗೆ ವಾಯ್ಸ್ ಎಲ್ಲ ಕೊಡೋಕೆ ಬಿಡಂಗಿಲ್ಲ ಆಕಿ. ನಾನು ವಾಯ್ಸ್ ಕೊಡ್ತೀನಿ ಮಮ್ಮಿ, ನಾನು ಮಾತಾಡ್ತೀನಿ ಅಂತ ಬಂದು ಜೋರು ಜೋರಾಗಿ ಚೀರಾಕಂತ ಬಿಡ್ತಾಳೆ. ಹಾಗಾಗಿ ನನಗೆ ವಿಡಿಯೋ ಮಾಡೋಕೆ ಸ್ವಲ್ಪ ತೊಂದರೆ ಆಗಾಕತ್ತೈತಿ. ಯಾವಾಗ ಫ್ರೀ ಟೈಮ್ ಸಿಗ್ತೈತಿ ನನಗೆ ಆ ಟೈಮ್ನ್ಯಾಗ ಮಾಡಿ ನಿಮಗೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಕೆಲಸ ಎಲ್ಲ ಕಂಪ್ಲೀಟ್ ಆತ್ರಿ. ಬೆಳಗ್ಗಿನ ಕೆಲಸ, ಮಧ್ಯಾಹ್ನದ ಐತ್ರಿ, ಇನ್ನು ಅನ್ನ ಸಾಂಬಾರು ಕೂಡ ಮಾಡೋದೈತಿ. ಇವಾಗ ಪಡ್ಡು ಎಲ್ಲ ಮಾಡಿದ್ನೆಲ್ಲ, ಆ ಪಾತ್ರೆಗಳೆಲ್ಲ ಸಿಂಕ್ ತುಂಬ ಬಿದ್ದುದು. ಈ ಥರ ಏನಾದರೂ ದೋಸೆ ಪಡ್ಡು ಮಾಡಿದ್ರಪ್ಪ ಅಂದ್ರೆ ಮನೆ ತುಂಬ ಪಾತ್ರೆ ಜಾಸ್ತಿ ಆಗಿಬಿಡ್ತಾವೆ. ಹಾಗಾಗಿ ಮೊದಲು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ರೆ ಕೆಲಸ ಮುಗ್ದಂಗೆ ಆಗ್ತೈತಿ ಅಂದು ಇವಾಗೆಲ್ಲ ಪಾತ್ರೆ ಎಲ್ಲ ತೊಳೆದೆ. ನೋಡ್ಬೋದು, ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಈ ರೀತಿ ಅವಾಗಿಂದ ಅವಾಗ ಕೆಲಸ ಮುಗಿಸ್ಕೊಂಬಿಟ್ರೆ ಜಾಸ್ತಿ ಆಗಲ್ರಿ. ನಾವು ಒಟ್ಟಿಗೆ ಎಲ್ಲ ಇಟ್ಕೊಂಡು ಸಂಜೆವರೆಗೂ ಹಂಗೆ ಕೂತ್ಕೊಂಬಿಟ್ರಪ್ಪ ಅಂದ್ರೆ ನಿಂತ್ಕೊಂಡು ಪಾತ್ರೆ ತೊಳೆದು ತೊಳೆದು ಕಾಲೆಲ್ಲ ನೋವು ಬಂದ್ಬಿಡ್ತಾವೆ. ಹಾಗಾಗಿ ನಾನು ತಿಂಡಿ ತಿಂದ ತಕ್ಷಣ ಈ ರೀತಿ ಆವಾಗಿಂದ ಅವಾಗ ತೊಳೆದು ಇಟ್ಬಿಡ್ತೇನೆ ಪಾತ್ರೆಗಳನ್ನು. ನನಗೂ ಹೆವಿ ಅನ್ಸಂಗಿಲ್ಲ ಕೆಲಸಗಳು. ಆವಾಗ ಅವಾಗ ಮಾಡ್ಕೊಂಬಿಟ್ರಪ್ಪ ಅಂದ್ರೆ ನನಗೂ ಟೈಮ್ ಸಿಗ್ತೈತಿ ಹುಡುಗ್ರ ಜೊತೆ ಮಾತಾಡೋಕೆ, ಆಟಾಡೋಕೆ, ಏನಾದರೂ ಹೇಳ್ಕೊಡೋದಿದ್ರೆ ನನ್ನ ದೊಡ್ಡ ಮಗಳಿಗೆ ಟೈಮ್ ಸಿಗ್ತೈತಿ. ಹಾಗಾಗಿ ನಾನು ಅವಾಗಿಂದ ಅವಾಗ ಕೆಲಸ ಮುಗಿಸ್ಕೊಂಡು ಬಿಡ್ತೇನೆ ಈ ರೀತಿ. ಒಟ್ಟು ಮನೆ ಎಲ್ಲ ಕ್ಲೀನಾಗಿ ಇಟ್ಕೋಬೇಕು ನೋಡ್ರಿ, ನನಗೆ ಅದು ಭಾಳ ಇಷ್ಟ. ಆದರೂ ನನ್ನ ಮಗಳು ಚಿಕ್ಕ ಮಗಳು ಅದಾಳಲ್ರಿ, ನಾನು ಎಷ್ಟು ಕ್ಲೀನ್ ಮಾಡಿದರೂ ಬಿಡೋಂಗಿಲ್ಲ ಆಕಿ. ಮನೆ ಎಲ್ಲ ಹಾಳು ಮಾಡಿಬಿಡ್ತಾಳೆ, ಎಲ್ಲ ತೆಗೆಯೋದು, ಕೆಳಗಡೆ ಒಸೆಯೋದು, ಆ ಥರ ಎಲ್ಲ ಮಾಡ್ತಾಳೆ. ನನ್ನ ಕೈಲಿ ಎಷ್ಟು ಸಾಧ್ಯ ಆಕೈತಿ ಅಷ್ಟು ಕ್ಲೀನಾಗಿ ಇಟ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಅವಳು ಸ್ಕೂಲ್ಗೆ ಹೋಗೋ ಮಟ್ಟ ಈ ಥರ ಮಾಡ್ತಾಳೆ. ಅವಳು ಸ್ಕೂಲ್ಗೆ ಹೋದ್ಮೇಲೆ ಮನೆ ಎಲ್ಲ ಕ್ಲೀನಾಗಿದ್ದ ಇರ್ತೈತಿ. ಇವಾಗ ಮಕ್ಳು ಚಿಕ್ಕವ್ರು ಅದಾರ ಅಂದು ನಾವು ಅಂತಿರ್ತೀವಿ, ಕಾಡಿಸ್ತಾರ, ಆ ಕೆಲಸ ಮಾಡಕ್ಕೆ ಬಿಡಲ್ಲ, ಮನೆ ಎಲ್ಲ ಹಾಡ್ತಾರ, ಕ್ಲೀನ್ ಮಾಡಿ ಮಾಡಿ ಸಾಕಾಕತಿ ಅಂತಂದು ಅಂತವಿ. ಈ ಥರ ಟೈಮಿಂಗ್ ಅನ್ನೋದು ಮುಂದೆ ನಮಗೆ ಸಿಗಲ್ರಿ. ಅವ್ರು ದೊಡ್ಡವರಾದ್ಮೇಲೆ ಅವ್ರ ಪಾಡಿಗೆ ಅವ್ರು ಸ್ಕೂಲ್ಗೆ ಹೋಗ್ತಾರೆ. ಸ್ಕೂಲಿದ್ದ ಬಂದಮೇಲೆ ಅವ್ರ ಪಾಡಿಗೆ ಅವರು ಒಂದು ಕಡೆ ಕುತ್ಕೊಂಡು ವರ್ಕ್ ಮಾಡ್ಕೊತಾರೆ. ಮತ್ತು ಅದು ಡೈಲಿ ರೂಟೀನ್ ಇರ್ತೈತೆ ಅವ್ರದ್ದು ದೊಡ್ಡವರಾದ್ಮೇಲೆ. ಯಾಕಂದ್ರೆ ನನ್ನ ದೊಡ್ಡ ಮಗಳು ಅದಾಳಲ್ರಿ, ಆಕಿ ಪಾಡಿಗೆ ಆಕಿ ಸ್ಕೂಲ್ಗೆ ಹೋಗ್ತಾಳೆ, ಆಕಿ ವರ್ಕ್ ಮಾಡ್ಕೊತಾಳೆ. ನನ್ನ ಹತ್ರ ಬಂದು ಕೂರೋದಾಗಿರಲಿ, ನನ್ನ ಕಾಡ್ಸೋದಾಗಿರಲಿ, ನನ್ನ ಜೊತೆ ಜಾಸ್ತಿ ಮಾತಾಡೋದಾಗಿರಲಿ, ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ಆದ್ರೆ ನನ್ನ ಚಿಕ್ಕ ಮಕ್ಕಳು ಸಣ್ಣಕ್ಕಿರೋದ್ರಿಂದ ಯಾವಾಗಲೂ ನನ್ನ ಜೊತೆನೇ ಇರ್ತಾಳೆ, ನನ್ನ ಜೊತೆ ಜಾಸ್ತಿ ಮಾತಾಡ್ತಾಳೆ. ಅದಕ್ಕೆ ಈ ಟೈಮಿಂಗ್ ಅನ್ನೋದು ಭಾಳ ಒಳ್ಳೇದ್ರಿ. ಇದನ್ನು ಎಂಜಾಯ್ ಮಾಡೋಣ ಎಲ್ಲರೂ. ಯಾರೆಲ್ಲ ಚಿಕ್ಕ ಮಕ್ಕಳು ಇಟ್ಕೊಂಡು ಅದೀರಿ, ಎಲ್ಲರೂ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಎಂಜಾಯ್ ಮಾಡಿರಿ ಈ ಟೈಮಿಂಗ್ ಅನ್ನೋದು, ಈ ಮದರ್ಹುಡ್ ಅನ್ನೋದನ್ನು ಎಂಜಾಯ್ ಮಾಡಿರಿ ಅಂತ ಹೇಳ್ತೀನಿ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ.